ನಮಸ್ಕಾರ. ಪರ್ವ ನ್ಯೂಸ್ನ ಸಮಸ್ತ ಬಂಧುಗಳಿಗೆ, ಫ್ಯಾಮಿಲಿಗೆ ಮತ್ತೊಮ್ಮೆ ನಮಸ್ಕಾರ. ಸಡನ್ ಆಗಿ ನಾನೊಂದು ವಿಚಾರದ ಬಗ್ಗೆ ನಿಮ್ಮ ಜೊತೆ ಮಾತಾಡಲೇಬೇಕು ಅಂತ ಅನ್ನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಪಕ್ಕದ ಒಂದು ಸ್ಕ್ರೀನಲ್ಲಿ ನೀವು ನೋಡಬಹುದು, ಒಂದು ಇಂಟರ್ವ್ಯೂ ನಡೀತಿದೆ. ಅರ್ಥ ಆಯ್ತಾ? ನಾನು ಹೇಳೋದೇ ಬೇಕಾಗಿಲ್ಲ, I think ನಿಮ್ಗೆ ಗೊತ್ತಾಗಿರುತ್ತೆ. ಒಂದು ಇಂಟರ್ವ್ಯೂ ನಡೀತಿದೆ, the great B T V channel. ಒಂದಿಲ್ಲ ಒಂದು ಸುದ್ದಿಗಳಲ್ಲಿ, ಕಾಂಟ್ರವರ್ಸಿಗಳಲ್ಲಿ ಬಿ ಟಿ ವಿ ಮುಂದೆ ಇರುತ್ತೆ. ನಾನು ಯಾವುದಕ್ಕೂ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ ಆ್ಯಕ್ಚುಲಿ. ಇವತ್ತು ನನಗೆ ನಿಜಕ್ಕೂ ಆ ವಿಡಿಯೋ ನೋಡಿದ ತಕ್ಷಣ ನನ್ನಂಥವ್ರಿಗೆ ಇಡೀ ಭಾರತದಲ್ಲಿ ಎಷ್ಟು ಜನಕ್ಕೆ ಆ ರೋಷ, ಆ ಕೋಪ ಬರ್ತಿದೆ ಅಂತಂದ್ರೆ ನಿಜಕ್ಕೂ ನನಗೆ ಸಖತ್ ಬೇಜಾರು ಆಗ್ತಿದೆ, ತುಂಬಾ ಕೋಪನೂ ಬರ್ತಿದೆ. ಯಾಕಂದ್ರೆ ಒಂದು ಮಾಧ್ಯಮದವರು ಅವ್ರಿಗೂ ಕೂಡ ಒಂದು ಕೆಲವೊಂದಿಷ್ಟು ನಿಯಮಗಳಿರುತ್ತೆ, ರೀತಿ ರಿವಾಜ್ಗಳಿರುತ್ತೆ, ಏನ್ ಮಾಡಬೇಕು ಏನ್ ಬಿಡಬೇಕು ಅನ್ನುವಂಥದ್ದಿರುತ್ತೆ. ಒಂದು ಮೇ ಬಿ ಇದು ಬಿ ಟಿ ವಿ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ಕೊಳ್ತೀನಿ. ನಿಮಗೆ ಕೋಡ್ ಆಫ್ ಕಂಡಕ್ಟ್ ಅಂತ ಒಂದು, ಯಾರನ್ನೇ ನೀವು ನಿಮ್ಮ ಚಾನಲಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ನೀವು ಚರ್ಚೆಗೆ, ಡಿಬೇಟ್ಗೆ ಯಾವುದಕ್ಕೆ ಕರೆದ್ರೂ ಕೂಡ ಅವರು ನಿಮ್ಮ ಜೊತೆ ಎಷ್ಟು ಗೌರವದಿಂದ ನಡ್ಕೊಳ್ತಾರೋ ನೀವು ಕೂಡ ಅದಕ್ಕಿಂತ ಜಾಸ್ತಿನೇ ಗೌರವದಿಂದ ನಡ್ಕೋಬೇಕು ಅನ್ನುವಂತಹ ಒಂದು ಕಾನೂನಿದೆ. ಅದನ್ನ ನೀವು ಮೇ ಬಿ ಮರ್ತಿದ್ದೀರಿ ಅಂತ ಅನ್ಕೊಳ್ ಅನ್ಕೊಳ್ತೀನಿ ನಾನು. ಯಾಕೆ ಅಂದ್ರೆ ಇಡೀ ಜಗತ್ತು ಹೇಳುತ್ತೆ ಇವತ್ತು ಇವತ್ತು ಕಾಂತಾರ ಸಿನಿಮಾ ನೋಡೋಕೆ ಥಿಯೇಟರ್ಗೆ ಹೋದಾಗ ಕೆಲವೊಬ್ರಿಗೆ ಆ ಥಿಯೇಟರ್ ಅಲ್ಲಿ ಹಣೆ ಹಚ್ಚಿ ನಮಸ್ಕಾರ ಮಾಡಿ ಬಂದಿದ್ದಾರೆ. ಅರ್ಥ ಆಯ್ತಾ? ಅಂದ್ರೆ ನಾವು ನಾವು ಹೋಗಿ ರಿಷಬ್ ಶೆಟ್ಟಿ ಅವ್ರಿಗೆ ಹೋಗಿ ನೀವು ನಮಸ್ಕಾರ ಮಾಡಿ ಅಂತ ಹೇಳ್ತಿಲ್ಲ, because of legend. ಇಡೀ ದೇಶ ಇವತ್ತು ನಮ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಇವತ್ತು ಕರ್ನಾಟಕದ ಇಂಡಸ್ಟ್ರಿ ಇದೆಯಲ್ಲ, ಕೆಲವೇ ಕೆಲವು ಜನ ಅದನ್ನ ಎತ್ತಿ ಹಿಡಿಯುವಂತ ಕೆಲಸ ಮಾಡ್ತಿದ್ದಾರೆ. ಅದರಲ್ಲಿ ರಿಷಬ್ ಶೆಟ್ಟಿ ಸರ್ ಕೂಡ ಹೌದು. ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬಹುದು, ಶಿವರಾಜ್ ಕುಮಾರ್ ಸರ್ ಆಗಿರ್ಬೋದು, ರಿಷಬ್ ಶೆಟ್ಟಿ ಅವರಾಗಿರ್ಬೋದು. ಸೊ ಇವರೆಲ್ಲ ಲೆಜೆಂಡ್ಸ್ಗಳಿವು. ಅವ್ರನ್ನ ಬಿಟ್ಬಿಡೋಣ. ಈಗ Rishab Shetty sir Kantara chapter one ಮಾಡಿದ್ದಾರೆ, ಇಡೀ ವಿಶ್ವದಾದ್ಯಂತ ಸಿನಿಮಾ ರಿಲೀಸ್ ಆಗಿದೆ. ಅದೆಷ್ಟು ಗಳಿಸ್ತೋ ಬಿಡ್ತೋ ಅದು ಬೇಡ, ಅದಕ್ಕಿಂತ ಹೆಚ್ಚಾಗಿ ಗೌರವ ನಮ್ಮ ದೇಶದ ಸಂಸ್ಕೃತಿನ ಎತ್ತಿ ಹಿಡಿಯುವಂತ ಕೆಲಸನ ಚಿತ್ರದಲ್ಲಿ ಮಾಡಿದ್ದಾರೆ. ಇವತ್ತು ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಲ್ಲೂ ಕೂಡ ಅವರು ಸಿಕ್ಕರೆ ಅವರು ದೇವರ ತರ ನೋಡ್ತಾರೆ ಅವ್ರನ್ನ. ನಿಮ್ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಕಲ್ಚರಲ್ ನೋಡಿ, ನಮ್ಮ ಸಂಸ್ಕೃತಿನ ಅವರು ಬೇರೆ ರಾಜ್ಯಗಳಿಗೆ ಹೋದ್ರೂ ಕೂಡ ಬಿಟ್ಕೊಟ್ಟಿಲ್ಲ. ಅದೇ ಪಂಚೆ, ಅದೇ ಶರ್ಟು, ಅದೇ ಮಾನವೀಯತೆ, ಅದೇ ಮೃದು ಸ್ವಭಾವ, ಅದೇ ಮಾತುಗಳು, ಅದೇ ರೆಸ್ಪೆಕ್ಟು, ಅದೆಲ್ಲಾನು ಹಂಗೆ ಇದೆ. ಇವತ್ತು ನಿಮ್ಮ ಚಾನಲಲ್ಲೂ ಕೂಡ ಈ ಎರಡು ದಿನಗಳ ಹಿಂದೆ ನಿಮ್ಮ ಚಾನಲಲ್ಲಿ ಒಂದು ಇಂಟರ್ವ್ಯೂ ಆಗುತ್ತೆ, ಕಾಂತಾರ ಚಾಪ್ಟರ್ ಒನ್ದು. ಆ ಚಲನಚಿತ್ರದ ಹೀರೋ ರಿಷಬ್ ಶೆಟ್ಟಿ ಸರ್ ನಿಮ್ಮ ಸ್ಟುಡಿಯೋಗೆ ಬಂದು ಮಾತಾಡ್ತಿರ್ತಾರೆ. ಪಕ್ಕದಲ್ಲಿ ಕಾಣಿಸ್ತಿರೋ ವಿಡಿಯೋ ಅದೇ. ಅವ್ರಿಗಿಂತ ತುಂಬಾ ಚಿಕ್ಕೋರಾದವ್ರು ನೀವು ಮೇಡಮ್, ನಿಮಗೆ ರೆಸ್ಪೆಕ್ಟ್ ಕೊಡ್ತೀನಿ ನಾನು. ಮೇಡಮ್, ನಿಮಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಮೇಡಮ್? ಹೇಳಿ.
ಅಲ್ಲ, ಕಾಲ್ ಮೇಲೆ ಕಾಲ್ ಹಾಕೊಂಡು ಆ ಚಪ್ಪಲಿ ಕಾಲನ್ನು ಹಾಕೊಂಡು ಆ ಥರ ತೋರಿಸ್ಕೊಂಡು ನೋಡೋ ಅಂಥವ್ರಿಗೆ ಮುಂದ್ಗಡೆ ಎಷ್ಟು ವಿನಯದಿಂದ ಅವ್ರು ನಿಮ್ಮ ಜೊತೆ ಮಾತನಾಡಿ ಮಾತಾಡ್ತಿರುವಂತಹ ರೀತಿ ಇದೆಯಲ್ಲ, ಅದು ಎಂಥವ್ರಿಗೂ ಇಷ್ಟ ಆಗುತ್ತೆ. ಬಟ್ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಏನೋ, ನಿಮ್ಮ ಆ್ಯಟಿಟ್ಯೂಡ್ ಏನೋ, ಥೂ ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇದೆಯಾ ನಿಮಗೆ? ಆ ನಿಮ್ ನಿಮ್ಗೆ ಯಾರು ಹೇಳೋರು ಕೇಳೋರು ಯಾರು ಇಲ್ವಾ ಅಂತ ನಿಮಗೆ? ಅವ್ರ ಮುಂದ್ಗಡೆ ಹೆಂಗ್ ಕುತ್ಕೊಂಡು ಮಾತಾಡಬೇಕು? ಹೌದಪ್ಪ, ನಿನಕ್ಕಿಂತ ಚಿಕ್ಕವ್ರು ಯಾರೋ ಮಕ್ಕಳು ಬಂದು ಕೂತ್ಕೊಂಡಿದ್ದಾರೆ ಅಂತಂದ್ರೆ ಪರವಾಗಿಲ್ಲ, ನಿನ್ನ ಆಟಿಟ್ಯೂಡ್ ತೋರಿಸ್ಕೊ. ಸುಮ್ಮನೆ ನನ್ನ ಬಾಯಿಗೆ ಬರುತ್ತೆ ಸರಿಯಾಗಿ ಅಂತ ಒಬ್ಬ ದೊಡ್ಡ ಲೆಜೆಂಡ್ ನಿಮ್ಮ ಮುಂದೆ ಕೂತ್ಕೊಂಡು ಅಷ್ಟು ವಿನಯತೆ ವಿನಮ್ರತೆಯಿಂದ ಮಾತಾಡ್ತಿದ್ದಾರೆ. ಅವ್ರ ಮುಂದೆ ನಿಂತ್ಕೊ ಅವ್ರ ಮುಂದೆ ಕೂತ್ಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಚಪ್ಪಲಿನ ಎಲ್ರಿಗೂ ತೋರಿಸ್ಕೊಂಡು ಮಾತಾಡ್ತಿದ್ರು ಅಂತ ನಿಮ್ ನಿಮ್ ನಿಮ್ಗಳ ಜನ್ಮಕ್ಕಿಷ್ಟು ನಾಚಿಕೆ ಬರ್ಬೇಕು ನಿಮಗೆಲ್ಲ. ನಿಮಗೇನು ಹೇಳೋರು ಕೇಳೋರು ಯಾರು ಇಲ್ಲ, ನೀವು ಮಾಡಿದ್ದೇ ರಾಜ್ಯಭಾರ ಅಂತ ಅನ್ಕೊಂಡು ಹೊರಟಿದ್ದೀರಿ ನೀವು. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಇದರ ವಿರುದ್ಧ ವೀಕ್ಷಕರು ಕೂಡ ದೂರು ಕೊಡ್ಬೋದು. ಆ ಟಿವಿ ಚಾನೆಲ್ಗೆ ನೋಟಿಸ್ ಇಶ್ಯೂ ಆಗತ್ತೆ. ಯಾಕಂದ್ರೆ ನಿಮಗೆ ಕೋಡ್ ಆಫ್ ಕಂಡಕ್ಟ್ ಅನ್ನೋದು ಇರುತ್ತೆ, ಯಾವುದೇ ಮಾಧ್ಯಮ ಇರಲಿ ಅದನ್ನ ನೀವು ಪಾಲಿಸ್ಬೇಕು, ಎಲ್ಲರೂ ಪಾಲಿಸ್ಬೇಕು. ಅದನ್ನ ನಿಮ್ಗೊಂದು ಗೌರವ ಕೊಡ್ತಾರೆ. ಯಾಕಂದ್ರೆ ಸಮಾಜನ ತಿದ್ದಿ ಬುದ್ಧಿ ಹೇಳುವಂತಹ ಕೆಲಸ ಮಾಡ್ಬೇಕಾದವ್ರು ನೀವು ಇಡೀ ಸಮಾಜದ ಸ್ವಾಸ್ಥ್ಯತೆಯನ್ನ ಹಾಳು ಮಾಡ್ತಿದ್ದೀರಿ ಅಂತಂದ್ರೆ ನಿಮ್ ನಿಮ್ದು ಯಾವ ಸೀಮೆ ಚಾನಲ್ ರೀ ನಿಮ್ದು? ಯಾವ ಸೀಮೆ ಚಾನಲ್ ನಿಮ್ದು? ಸ್ವಲ್ಪನಾದ್ರೂ ಬೇಕಲ್ಲ ಮೇಡಮ್. ನೀವೇನು ಆ್ಯಂಕರಿಂಗ್ ಮಾಡ್ತಿದ್ದೀರಲ್ಲ, ಆ್ಯಂಕರ್ ಮೇಡಮ್, ನಿಮ್ಗೆ ಅದೇನು ಮಾಡ್ತಿರೋ ಇಲ್ವೋ ಗೊತ್ತಿಲ್ಲ, ಅದು ಅದು ಸೆಕೆಂಡರಿ. ಒಬ್ರು ಯಾರೋ ನಿಮ್ಮ ಸ್ಟುಡಿಯೋಗೆ ಒಬ್ಬ ದೊಡ್ಡ ಘನತೆ ವ್ಯಕ್ತಿಗಳು ಬಂದಿದ್ದಾರೆ, ನೀವು ಪಾಲಿಟಿಕ್ಸ್ ಮುಂದೆ ಹೆಂಗಿರ್ತೀರಿ ಬಿಡ್ತೀರಿ ನಾವು ಏನೂ ಕೇಳೋದಿಲ್ಲ ಅದನ್ನ, ಅರ್ಥ ಆಯ್ತಾ? ಬಟ್ ವಯಸ್ಸು ಅಂತ ಬಂದಾಗ ನಿಮಗಿಂತ ದೊಡ್ಡವ್ರು ಯಾರೇ ಆಗಿರ್ಲಿ, ಯಾವುದೇ ಪಾರ್ಟಿಯವರೇ ಆಗಿರ್ಲಿ, ಹೊರಗಡೆಯವರೇ ಇರಲಿ, ಅವ್ರಿಗೆ ವ್ಯಾಲ್ಯೂ, ಅವ್ರಿಗೊಂದು ಗೌರವ ಇರುತ್ತೆ, ಆ ಘನತೆ ಇರುತ್ತೆ, ಅದನ್ನು ಕೊಡೋದನ್ನ ಕಲೀರಿ ಮೊದಲು. ಆಮೇಲೆ ನೀವು ಡಿಬೇಟ್ ಮಾಡುವಂತ್ರೆ, ನಿಮ್ದು ಏನಾದರೂ ಮಾಡ್ಕೊಂಡು ಹೋಗುವಂತ್ರೆ. ಅದನ್ನ ಬಿಟ್ಟು ಅಷ್ಟು ಚೆನ್ನಾಗಿ ಮಾತನಾಡ್ತಿರುವಂಥವ್ರನ್ನ ನೀವು ಅವ್ರ ಮುಂದೆ ಕುತ್ಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಆ ಏನು ಆಟಿಟ್ಯೂಡ್ ಏನು ನಿಮ್ಗೆ ಗೊತ್ತಿರಲಿ. ನಮ್ಮ ಕನ್ನಡ ಇಂಡಸ್ಟ್ರಿನ ಕೆಲವೊಂದು ನೀಚರು ಕೆಳಮಟ್ಟಕ್ಕೆ ನೋಡ್ತಿರೋದೇ ನಿಮ್ಮಂಥವ್ರಿಂದ. ಯಾಕೆಂದ್ರೆ ಹಿತ್ತಲ ಗಿಡ ಮದ್ದಲ್ಲ ಅಂತ ಒಂದು ಒಂದು ಮಾತಿದೆ, ನಿಮಗೆ ನೆನಪಿರ್ಲಿ. ನಮ್ಮವರನ್ನ ನಾವು ಬೆಳೆಸ್ಬೇಕು ಮೊದಲು, ಆಮೇಲೆ ಎಲ್ಲರೂ ಹೆಗಲ ಮೇಲೆ ಹೊರ್ಸ್ಕೊಂಡು ಹೊತ್ಕೊಂಡು ಹೋಗ್ತಾರೆ. ನೀವೇ ನಿಮ್ಮಂಥವರೇ ಇಷ್ಟು ಕೀಳಾಗಿ ಇಷ್ಟು ಚೀಪಾಗಿ ಬಿಹೇವ್ ಮಾಡ್ತಿದ್ದೀರಿ ಅಂತವ್ರ ಮುಂದೆ ಕೂತ್ಕೊಂಡು. ಇನ್ನು ಬೇರೆ ಚಾನೆಲ್ಗಳು ನಮ್ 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 ನಮ್ಮ ಬಗ್ಗೆ ಅಪಪ್ರಚಾರ ಮಾಡಲ್ಲ ಅಂತ ಅನ್ನೋದು ಏನ್ ಗ್ಯಾರಂಟಿ? ಒಬ್ಬ ಮಾಧ್ಯಮದವರಾಗಿ ಒಂದು ಸಮಾಜದಲ್ಲಿ ನಿಮಗೂ ಕೂಡ ರೆಸ್ಪಾನ್ಸಿಬಿಲಿಟಿ ಇದೆ, ಅದನ್ನ ಎತ್ತಿ ಹಿಡಿಬೇಕು ನೀವು. ಹೌದು, ಕಾಂತಾರ ನಂದು, ಅರ್ಥ ಆಯ್ತಾ? ಕನ್ನಡ ಸಿನಿಮಾ ನಂದು, ಸಿನಿಮಾ ಮಾಡಿದವರು ನನ್ನವರು ಅನ್ನುವಂಥ ಮನಸ್ಥಿತಿನ ಇಟ್ಕೊಳ್ಳೋದು ಕಲೀರಿ. ಆಮೇಲೆ ನಿಮ್ಮ ಮೀಡಿಯಾ ಅದು ಇದು ನಮ್ಮತನ ಅನ್ನೋದನ್ನೇ ನಾವು ಮಾರ್ಕೊಂಡ ಮೇಲೆ ಇನ್ನೇನೋ ಮಾಡಕ್ ಸಾಧ್ಯ ಆಗತ್ತೆ. ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಬರಬೇಕು ನಿನಗೆ.
ನಮಗೆ ಒಂಥರ ಅಸಹ್ಯ ಅನಿಸ್ತದೆ. ಆ ವಿಡಿಯೋ ನೋಡೋದಕ್ಕೂ ಕೂಡ ಆಗ್ತಿಲ್ಲ. ಆ ವಿಡಿಯೋ ತುಂಬಾ ಸುಮಾರು ಸಾವಿರಾರು ಕಮೆಂಟ್ಸ್ಗಳು ಬಂದಿದೆ. ಅದನ್ನು ನೋಡಿ ಆದ್ರೂ ಆ ವಿಡಿಯೋ ಡಿಲೀಟ್ ಮಾಡಬೇಕು ಅಂತ ಅನಿಸ್ಲಿಲ್ಲ ನಿಮಗೆ? ನಾಚಿಕೆಟ್ಟವ್ರು ತಂದು ಡಿಬೇಟ್ ಮಾಡ್ತಾರಂತ ಇವರು. ಡಿಬೇಟ್ ನಿಮ್ಗೆ ಏನೇನು ಹೇಳೋರು ಕೇಳೋರು ಯಾರೂ ಇಲ್ವಾ ಅಂತ ನಿಮಗೆ? ಸಾರಿ ವೀಕ್ಷಕರೇ, ಯಾಕಂದ್ರೆ ನಾವು ಕೆಲವೊಂದು ಸಮಯ ಏನ್ ಮಾಡ್ಬಿಡ್ತೀವಿ, ತುಂಬಾ ತಾಳ್ಮೆಯಿಂದಾನೇ ವರ್ತನೆ ಮಾಡ್ತೀವಿ. ಬಟ್ ಕೆಲವೊಂದು ನಮ್ಮ ಸಂಸ್ಕೃತಿಗೆ, ನಮ್ಮ ನಾಡಿಗೆ, ನಮ್ಮವ್ರಿಗೆ, ನಮ್ಮ ನಾಡಿನ ಹಿರಿಮೆಯನ್ನ ಎತ್ತಿ ಹಿಡಿಯಂತವ್ರಿಗೆ ಸ್ವಲ್ಪ ಧಕ್ಕೆ ಆದ್ರೂ ಕೂಡ ಮನಸ್ಸಿಗೆ ನೋವಾಗುತ್ತೆ, ಕೋಪನೂ ಬರುತ್ತೆ, ಬೇಜಾರು ಆಗುತ್ತೆ. ಆ ಒಂದು ನಿಟ್ಟಲ್ಲಿ ನನಗೆ ಈ ವಿಡಿಯೋ ನೋಡಿ ಯಾಕೋ ಸುಮ್ಮನೆ ಇರೋದಕ್ಕಾಗ್ಲಿಲ್ಲ, ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಹೇಳ್ತಿದ್ದೀನಿ, ಬಿ ಟಿ ವಿ ಅವ್ರಿಗೆ ನಾನು ನಿಮ್ಮ ಹಂಬಲ್ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಥವಾ ಆರ್ಡ್ರು ಮಾಡ್ತೀನಿ, ದಯವಿಟ್ಟು ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾದರೂ ಇದ್ರೆ ಆ ವಿಡಿಯೋನ ಡಿಲೀಟ್ ಮಾಡಿ ಮೊದಲು. ಬೇರೆ ಬೇರೆ ರಾಜ್ಯಗಳಲ್ಲಿ ಎಲ್ಲರೂ ನೋಡ್ತಿದ್ದಾರೆ, ಯಾಕಂದ್ರೆ ಇಡೀ ವಿಶ್ವದಾದ್ಯಂತ ಸಿನಿಮಾ ರಿಲೀಸ್ ಆಗಿದೆ. ಇನ್ನು ಮುಂದೆ ಇಡೀ ವಿಶ್ವದಲ್ಲೇ, ಇಡೀ ಜಗತ್ತಿನಲ್ಲೇ ಅವ್ರ ಬಗ್ಗೆ ಸ್ಟಡಿ ಮಾಡೋಕೆ ಶುರು ಮಾಡ್ತಾರೆ. ಅಂತಾದ್ರಲ್ಲಿ ನೀನ್ ಕಿತ್ತೋಗಿರೋ ಈ ವಿಡಿಯೋ ಸಿಕ್ಬಿಟ್ರೆ ಅವ್ರು ಅವ್ರ ಮರ್ಯಾದೆ ಏನಾಗಬೇಕು? ಅವ್ರಿಗೆ ಅವ್ರಿಗೆ ಏನಾಗಲ್ಲ, ಯಾಕಂದ್ರೆ ಅವು ಅವ್ರ ಒಂದು ಇದು ಆಗಲ್ಲ ನೀವೆಲ್ಲ. ಆದ್ರೆ ನೋಡುವಂತಹ ರೀತಿ ನಿಮ್ಮನ್ನೇ ಉಗಿತಾರೆ, ನಿಮ್ಮನ್ನೇ ಕೆಟ್ಟದಾಗಿ ಮಾತಾಡ್ತಾರಷ್ಟೇ. ಅದನ್ನ ಅದನ್ನ ಫೇಸ್ ಮಾಡೋದಕ್ಕೆ ನೀವಂತೂ ರೆಡಿ ಇದೀರಿ ಬಿಡಿ. ಯಾಕಂದ್ರೆ ನಾ ಕಳೆದ ಒಂದಿಷ್ಟು ವರ್ಷಗಳಿಂದ ನಾನು ನಿಮ್ ನಿಮ್ಮ ಚಾನಲನ್ನ ನಿಮ್ ನೋಡ್ ನೋಡ್ತಾನೆ ಬಂದಿದ್ದೀನಿ. ಎಲ್ಲ ನೀವು ಒಂದಿಲ್ಲ ಒಂದಿದ್ರಲ್ಲಿ ಕಾಂಟ್ರವರ್ಸಿಲಿ ಸಿಕ್ಕಾಕೊಂಡೇ ಸಿಕ್ಕಾಕೊಂತೀರಿ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಬಟ್ ರಿಷಬ್ ಶೆಟ್ಟಿ ಸರ್ ಅಂತ ಬಂದಾಗ ಪ್ರತಿ ಕನ್ನಡಿಗ ಕೂಡ, ಪ್ರತಿ ಭಾರತೀಯ ಕೂಡ ಮಾತನಾಡ್ತಾನೆ. ದಯವಿಟ್ಟು ಆ ವಿಡಿಯೋನ ಡಿಲೀಟ್ ಮಾಡಿ ಅಂತ ಹೇಳ್ತಾ, thank you so much ಈ ವಿಡಿಯೋನ ನೋಡಿದ್ದಕ್ಕೆ. ಸಾಧ್ಯವಾದಷ್ಟು ಜನ ಇದನ್ನ ಶೇರ್ ಮಾಡಿ, ಯಾಕೆಂದ್ರೆ ಇದು ಅವ್ರಿಗೆ ಗೊತ್ತಾಗಬೇಕು, ಗೊತ್ತಾಗಿ ಆ ವಿಡಿಯೋನ ಡಿಲೀಟ್ ಮಾಡಬೇಕು ಅನ್ನೋದೇ ನನ್ನ ಒಂದು ಕಳಕಳಿಯ ವಿನಂತಿ ಅಂತ ಹೇಳ್ತಾ, ಸತ್ಯ ಸಂಸ್ಕೃತಿ ಶೋಧನೆ ಅಂತ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪರ್ವಾ ನ್ಯೂಸ್. ಇದು ನಿಮ್ಮ ವಾಹಿನಿ.